ಕೈ ನೋಡಿ, ಕೈ ಆಪ ಆಪ ಆಗಿ ಆಗಿದೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಗಮ್ಮತ್ತಲ್ಲಿದ್ದೇವೆ. ಇವತ್ತು ಸಂಡೇ ಮಾರ್ನಿಂಗ್ ಆಯಿತಾ. ಸಂಡೇ ಮಾರ್ನಿಂಗ್ ಪಪ್ಪಾಯ ಕಟ್ ಮಾಡಿಟ್ಟಿದ್ದಾರೆ ಡ್ಯಾಡಿ. ಪಪ್ಪಾಯ ಎಂಟಿ ಸ್ಟಮಕಲ್ಲಿ ತಿನ್ನೋದ್ರಿಂದ ನಿಮ್ಮ ಸ್ಟಮಕ್ ಒಳ್ಳೆ ಪಳಪಳ ಹೊಳಿತದೆ ಆಯಿತಾ, ಕ್ಲೀನ್ ಆಗ್ತದೆ ನಿಮ್ಮ ಸ್ಟಮಕ್. ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ, ನಿಮಗೆ ಕಾನ್ಸ್ಟಿಪೇಷನ್ ಎಲ್ಲ ಇದ್ದರೆ ಇದು ಬೆಸ್ಟ್ ಹೋಮ್ ರೆಮಿಡಿ ಆಯಿತಾ. ನಮಗೆ ಸಂಡೇ ಅಂದರೆ ಫಸ್ಟ್ ಪ್ರಿಫರೆನ್ಸ್ ಚರ್ಚ್ ಆಯಿತಾ. ಮತ್ತೆ ಬಂತು ಎಲ್ಲ ತಿರುಗಾಡೋದೆಲ್ಲ. ಸೊ ಫಸ್ಟ್ ನಾವು ಚರ್ಚಿಗೆ ಹೋಗ್ತಿದ್ದೇವೆ. ಚರ್ಚ್ ಆದ ಮೇಲೆ ರಿಲೇ, ರಿಲೇಗೆ ಎಲ್ಲ ಲೈನಲ್ಲಿ ನಿಂತಿದ್ದಾರೆ ಈಗ. ನನಗೆ ಅಂತೂ ತುಂಬ ನರ್ವಸ್ ಆಗ್ತಾ ಉಂಟು. Kiaraದು ಫಸ್ಟ್ ಗೇಮ್ ಆಯಿತಾ, ಅವಳು ಆಡೋದು. ನನಗೆ ಅವಳಿಗಿಂತ ಜಾಸ್ತಿ ನರ್ವಸ್ ಆಗ್ತಾ ಉಂಟು. ಪಾಪ ಅವಳಿಗೆ ಐಡಿಯಾವಿಲ್ಲ ಎಂತ ಆಗ್ತಾ ಉಂಟು ಅಂತೇಳಿ. ಈಗ ಫಸ್ಟ್ ದೊಡ್ಡ ಮಕ್ಕಳದು ರಿಲೇ ಮಾಡ್ತಿದ್ದಾರೆ. ದೊಡ್ಡ ಮಕ್ಕಳದು ರಿಲೇ ಆದ ಮೇಲೆ ಚಿಕ್ಕ ಮಕ್ಕಳದು ಮಾಡ್ತಾರೆ. ನೋಡಿ ಎಂಜಾಯ್ ಮಾಡಿ ಆಯ್ತಾ.
ಜೊತೆ ನೀನಿರಲು ನಾನೀಗ ಸಂಚಾರಿ ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ದೊಡ್ಡ ಮಕ್ಕಳದು ರಿಲೇ ಆಯಿತು, ಈಗ ಚಿಕ್ಕ ಮಕ್ಕಳು ರೆಡಿ ಆಗಿದ್ದಾರೆ. ಚಿಕ್ಕ ಮಕ್ಕಳಲ್ಲಿ ಫಸ್ಟ್ ಕೋಲ್ ಹಿಡಿದು ನನ್ನ ಮಗಳು ನಿಂತಿದ್ದಾಳೆ. ಏನಾಗ್ತದಂತ ನೋಡಿ. ಇವಳಿಗೇನು ಐಡಿಯಾ ಇಲ್ಲ ಅಲ್ಲ ಹೇಗೆ ಓಡುದು, ರಿಲೇ ಎಂಬ ಅರ್ಥ ಸಹ ಗೊತ್ತಿಲ್ಲ ಅವಳಿಗೆ ಎಂತ ಅಂತೇಳಿ. ಅವಳು ಮನೆದು ಜಾಲಿಯಲ್ಲಿ ಓಡುವಾಗೆ ಮೆಲ್ಲ ಜಾಗಿಂಗ್ ಮಾಡ್ತಾ ಇದ್ಲು. ಮತ್ತೆ ನಾನು ಈ ಸೈಡಿಂದ ಕಿರ್ಚಿದೆ, ಕಿಯಾರಾ ಓಡು ಓಡು ಅಂತೇಳಿ. ಮತ್ತೆ ಅವಳಿಗೆ ಗೊತ್ತಾಯ್ತು, ಓ ಕಾಂಪಿಟೇಷನ್ ಏನ ಎಲ್ಲ ಓಡ್ತಿದ್ದಾರೆ, ನಾನು ಸಹ ಓಡ್ಬೇಕಂತೇಳಿ. ಮತ್ತೆ ಓಡಿ ಓಡಿ ಬಂದ್ಲು. ಮಕ್ಕಳು ಆಡುದು ನೋಡುದೇ ಒಂದು ಗಮ್ಮತ್ತಲ್ಲ. ಅವರಲ್ಲಿರುವ ಕಾಂಪಿಟೇಷನ್ ಸ್ಪಿರಿಟ್, ಅವರಲ್ಲಿರುವ ಎನರ್ಜಿ ಎಲ್ಲ ಹಾಕಿ ಮತ್ತೆ ವಿನ್ ಆಗ್ತಾರಾ ಇಲ್ಲವಾ ಅದು ನೆಕ್ಸ್ಟ್ ಬಿಡಿ, ಬಟ್ ಪಾರ್ಟಿಸಿಪೇಷನ್ ಉಂಟಲ್ಲ ಅದು ವೆರಿ ವೆರಿ ಇಂಪಾರ್ಟೆಂಟ್. ಎದುರು ಬಂದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಧೈರ್ಯ ಬೇಕಲ್ಲ. ನನ್ನ ಲೆಕ್ಕದಲ್ಲಿ ಇವರೆಲ್ಲರೂ ಸಹ ವಿನ್ನರ್ಸ್ ಇವತ್ತು. ಚರ್ಚ್ ಆದ ಮೇಲೆ ತಿಂಡಿಯ ವ್ಯವಸ್ಥೆ ಮಾಡಿದ್ರು. ನನಗೆ ಇಲ್ಲಿ ಹಾರ್ಟ್ ಬುಕ್ಕು ಬುಕ್ಕು ಅಲ್ಲಿ ನನಗೆ ನೀರೇ ಕುಡಿಲಿಕ್ಕೆ ಆಗಲಿ, ನಾನು ಅಂಬಡಿಯಲ್ಲಿ ತಿಂತೇನೆ. ಅದಕ್ಕೆ ನಾನು ರಿಲೇ ಆದ ಮೇಲೆ ಅಂಬಡಿ ಮತ್ತು ಕಾಫಿ ಕುಡ್ದೆ. ನೋಡಿ, ಇದೇ ನನ್ನ ಸ್ಕೂಲ್ ಸೆಂಟ್ ಆಗ್ನೆಸ್. ಇದರಲ್ಲಿ ನಾನು ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ ಇಲ್ಲೇ ಕಲ್ತದ್ದು. ತುಂಬ ಮೆಮರೀಸ್ ಉಂಟು ನಮ್ದು ಇಲ್ಲಿ. ಇದು ಸ್ಟ್ರೀಟ್, ಆಗ್ನೆಸ್ ಸ್ಟ್ರೀಟ್ ಆಯ್ತಾ. ಇಲ್ಲಿ ನೋಡುವಾಗ ನಂಗೆ ಅಂತೂ ತುಂಬ ಖುಷಿ ಆಗುದು, ಯಾಕಂದ್ರೆ ತುಂಬ ಮರಗಳು ಉಂಟು ಇಲ್ಲಿ, ಹಳತ್ತು ಮರಗಳು ಆಯ್ತಾ. ಇದನ್ನು ನೋಡುದೇ ಒಂದು ಚಂದ. ಇದು ರೋಡಿಗೆ ಇನ್ನೊಂದು ಲೆವೆಲ್ ಚಂದ ಕೊಡ್ತದೆ. ಕಿಯಾರಾ ಪಾರ್ಟಿಸಿಪೇಷನ್ ಮಾಡಿದ ಲೆಕ್ಕದಲ್ಲಿ ಡ್ಯಾಡಿ ಒಂದು ಟ್ರೀಟ್ ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕೆ ನಾವು ಜ್ಯೂಸ್ ರೊಮ್ಯಾಂಟಿಕ್ಗೆ ಬಂದಿದ್ದೇವೆ.
ಅದು ನಟುವವರಲ್ಲ ಮಾರೆ, ನನ್ನ ಮಗಳು. ನನ್ನ ಡ್ಯಾಡಿ ಬಿರಿಯಾನಿ ತರಲಿಕ್ಕೆ ಹೋಗಿದ್ದಾರೆ. ಇವಳ ಬೊಬ್ಬೆ ನೋಡಿ. ಅಂತೂ ಇಂತೂ ಬಿರಿಯಾನಿ ಬಂತು, ಮನೆಗೆ ಹೋಗ್ತಾ ಇದ್ದೇವೆ. ಹೋಗುವಾಗ ಇದು ಕದ್ರಿಯ ನ್ಯೂ ಮಾರ್ಕೆಟ್ ಅಂತೆ. ನಾನು ನಿಮಗೆ ಮೊನ್ನೆ ಕದ್ರಿ ಮಾರ್ಕೆಟ್ ತೋರಿಸಿದ್ದೆ ಅಲ್ಲ, ಇದು ಅವರಿಗೆ ನ್ಯೂ ಮಾರ್ಕೆಟ್ ಕಟ್ಟಿಕೊಟ್ಟಿದ್ದಾರಂತೆ. ಇನ್ನು ಯಾವಾಗ ಶಿಫ್ಟ್ ಆಗ್ತದೆ ಗೊತ್ತಿಲ್ಲ. ಇದು ನೋಡಿ ಮ್ಯಾಂಗ್ಳೂರ್ದು MESCOM, Mangalore electricity supply company limited. ಇದು ಸಿಟಿಯ ಮಧ್ಯದಲ್ಲಿ ಇದೆ. ಸೂಪರ್ ಅಲ್ಲ? ಮಕ್ಕಳಿಗೆ ಅಜ್ಜ ಅಜ್ಜೊಟ್ಟಿಗೆ ಆಡುದಂದ್ರೆ ಎಷ್ಟು ಖುಷಿ ಅಲ್ಲ. ಇಡೀ ವರ್ಷ ಅವಳಿಗೆ ನಮ್ಮನ್ನು ನೋಡಿ ನೋಡಿ ಪೇಸಿ ಹೋಗಿದೇನ. ಈಗ ಅಜ್ಜ ಅಜ್ಜ ನೋಡಿದ್ರೆ ಭಾರಿ ಖುಷಿ, ಇಡೀ ದಿನ ಅವ್ರ ಜೊತೆ ಆಡಿಕೊಂಡೇ ಇರ್ತಾಳೆ. ಜೋರು ಹಸಿವೆ ಆಗ್ತಾ ಉಂಟು ಮಾರೆ. ಡ್ಯಾಡಿ ಬಿರಿಯಾನಿ ತಂದಿದ್ರು. ಬಿರಿಯಾನಿ ಎಲ್ಲ ನೋಡುವಾಗ ತುಂಬ ಹಸಿವೆ ಆಗುದಲ್ಲ, ಬೇಗ ಹಸಿವೆ ಆಗ್ತದೆ ನಮಗೆ, ಟೈಮ್ಗಿಂತ ಬೇಗ ಹಸಿವೆ ಆಗ್ತದೆ. ಸೊ ನಂದು ಸಹ ಅದೇ ಕತೆ, ಜೋರು ಹಸಿವೆ ಆಗಿತ್ತು. ಪ್ಲೇಟಿಗೆ ಹಾಕಿದೆ, ಬ್ಯಾಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಬಿರಿಯಾನಿಯಲ್ಲಿ ಒಂದು ಎಗ್ ಹಾಗೂ ಎರಡು ಚಿಕನ್ ಪೀಸ್ ಕೊಡ್ತಾರೆ. ಬಿರಿಯಾನಿ ತುಂಬ ಒಳ್ಳೆ ಇರ್ತದೆ. ನಮಗೆ ಇವರ ಬಿರಿಯಾನಿ ಇಷ್ಟ, ಅದಕ್ಕೆ ನಾವು ಇಲ್ಲಿಂದ ತರುದು, ಬ್ಯಾಟಿಂಗ್ ಮಾಡೋದು. ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಸಂಜೆ ಗಮ್ಮತ್ತು ಮಾಡಬೇಕಲ್ಲ, ಎಲ್ಲಿಯಾದರೂ ಹೋಗುವ ಅಂತಾಯಿತು. ಮಳೆ ಅಂತೂ ಇಲ್ಲ, ಖಾಲಿ ಮೋಡ ಹಾಕಿದೆ. ಅದಕ್ಕೆ ನಾನು, ಮಮ್ಮಿ, ಡ್ಯಾಡಿ, Kiara ಹೊರಟಿದ್ದೇವೆ. ನಮ್ಮ ಸವಾರಿ ಎಲ್ಲಿಗಂತ ತೋರಿಸ್ತೇನೆ. Kiara ನೋಡಿ ಅಜ್ಜನ್ ಗಟ್ಟಿ ಹಿಡ್ದಿದ್ದಾಳೆ, ಅವಳಿಗೆ ಹೆದರಿಕೆ ಎಲ್ಲಿ ಬಿಟ್ಟು ಹೋಗ್ತಾರೆ ಅಂತೇಳಿ. ತುಂಬ ಇಷ್ಟ ಅವಳಿಗೆ ಅಜ್ಜ ಹಾಗೂ ಅವಳ ಅಮ್ಮಮ್ಮ. ಅವಳು ಅಜ್ಜಿಯನ್ನು ಅಮ್ಮಮ್ಮ ಅಂತೇಳಿ ಕರೆಯುವುದು. ಎಲ್ಲ ಕಡೆ ನಮಗೆ ನುಸಿ ಕಚ್ಚಿದೆ. ಇಲ್ಲಿ ನೋಡಿ ಅವಳ ಕೈ ನೋಡಿ ಎಷ್ಟು ಸ್ವೆಲ್ಲಿಂಗ್ ಆಗಿದೆ, ಆಪ ಆಪ ಆಗಿ ಆಗಿದೆ. Kiara ಕೈಯಲ್ಲಿ ನೋಡಿ ಅಂತೆ ಸ್ಪ್ರೇ ಹಿಡಿದು ನಿಂತಿದ್ದಾಳೆ. ಆದ್ರೂ ಸಹ ಮಸ್ಕಿಟೋ ಬಂದು ಕಚ್ಚಬೇಕಾದ್ರೆ ಎಷ್ಟು ಡೇರಿಂಗ್ ಅಲ್ಲ ಆ ಮಸ್ಕಿಟೋ. ನಾನು ಇಡೀ ದಿನ ಸ್ಪ್ರೇ ಮತ್ತೆ ಕ್ರೀಮ್ ಹಾಕಿಕೊಂಡೇ ಇರ್ತೇನೆ, ಆದ್ರೆ ಸಹ ಮಸ್ಕಿಟೋಗೆ ನಾವಂದ್ರೆ ತುಂಬ ಪ್ರೀತಿ ಮಾರೆ, ಬಂದು ಕಚ್ಚುದೇ ನಮಗೆ.
ಊರಲ್ಲಿ ಬಂದದಲ್ಲ, ಊರಲ್ಲಿ ಇದ್ದೇವೆ ನಾವು. ಯಾವ ಊರೇ? ಯಾವ ಊರು?
ನಾವು ಮ್ಯಾಂಗ್ಳೂರ್ಗೆ ಬರುವ ಮುಂಚೆ ನಾನು Kiaraಗೆ ಹೇಳಿದ್ ಹೇಳಿದ್ದೆ ಊರಿಗೆ ಹೋಗ್ಲಿಕ್ಕುಂಟು ಊರಿಗೆ ಹೋಗ್ಲಿಕ್ಕುಂಟು. ಅವಳು ನೆನೆಸಿದಾಳೆ ನಾವು ಊರಿಗೆ ಇನ್ನೂ ಸಹ ಮುಟ್ಲಿಲ್ಲ ಅಂತೇಳಿ. ಅದಕ್ಕೆ ಅವಳು ಈಗ ಹೇಳ್ತಿದ್ದಾಳೆ ಊರಿಗೆ ಹೋಗ್ಲಿಕ್ಕುಂಟು ಊರು ಅಂತೇಳಿ. ಕದ್ರಿ ಪಾಕದು ಗಮ್ಮತ್ತಾಗಬೇಕಾದ್ರೆ ಕದ್ರಿ ಪಾಕ್ ಒಳಗೆವೇ ಹೋಗ್ಬೇಕಂತಲಿಲ್ಲ, ಈ ಸ್ಟ್ರೀಟಲ್ಲಿ ಒಂದು ಡ್ರೈವ್ ಹೋದರೆ ಸಾಕು ಮಾರೆ, ಮಂಡೆ ಫುಲ್ ರಿಲ್ಯಾಕ್ಸ್ ಆಗ್ತದೆ. ಈ ಮರಗಳನ್ನು, ಈ ಪ್ರಶಾಂತ ವಾತಾವರಣ ನೋಡಿ ತುಂಬ ಖುಷಿ ಆಗ್ತದೆ. ಇದು ನೋಡಿ, ಇದು ಮ್ಯಾಂಗ್ಳೂರ್ದು ಫಸ್ಟ್ ಮಾಲ್ ಆಯಿತಾ, ಸಾಯ್ಬಿನ್ ಕಾಂಪ್ಲೆಕ್ಸ್ ಅಂತೇಳಿ. ಇದುವೇ ಮ್ಯಾಂಗ್ಳೂರ್ದು ಫಸ್ಟ್ ಮಾಲ್.
ನಾವು ಚಿಕ್ಕ ಇರುವಾಗೆಲ್ಲ ಇದೇ ಹ್ಯಾಪನಿಂಗ್, ಇದೇ ದೊಡ್ಡ ಮಾಲ್ ನಮಗೆ ಆ ಟೈಮಲ್ಲಿ. ಈಗಂತೂ ಬೇರೆ ದೊಡ್ಡ ದೊಡ್ಡ ಮಾಲ್ಸ್ ಆಗಿದೆ ಮ್ಯಾಂಗ್ಳೂರಲ್ಲಿ. ಮ್ಯಾಂಗ್ಳೂರ್ದು ಫೇಮಸ್ ಐಸ್ ಕ್ರೀಮ್ ನೋಡಿ, ಪಬ್ಬಾಸ್ ಐಡಿಯಲ್ಸ್. ಓಹ್, ಇದು ಮಳೆ ಬರಲಿ ತೆಡಿಲ್ ಬರಲಿ ಸಿಡಿಲು ಬಿಡಲಿ, ಇಲ್ಲಿ ರಶ್ ಅಂತೂ ರಶ್ ಮಾರೆ, ಟೋಕನ್ ಟೋಕನೆ. ಲೇಡಿ ಹಿಲ್ ಸೈಡ್ ಹೋಗ್ತಾ ಇಲ್ಲಿ ಒಬ್ಬರು ರಂಬುಟನ್ ಮಾರ್ತಿದ್ರು ಆಯ್ತಾ. ನಮಗೆ ಅಲ್ಲಿ ರಂಬುಟನ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಯಾಕಂದ್ರೆ ಅದು ಎಕ್ಸಾಟಿಕ್ ಫ್ರೂಟ್ ಆಗಿ ಕನ್ಸಿಡರ್ ಮಾಡ್ತಾರಲ್ಲ. ಸೊ ಇಲ್ಲಿ ನಾನು ಕೇಳಿದೆ, ಇಲ್ಲಿ ಸಹ ಕಮ್ಮಿ ಇಲ್ಲ ಮಾರೆ, ಎಕ್ಸಾಟಿಕ್ ರೇಟೇ ಹಾಕಿದ್ದಾರೆ. ಇದು ದೊಡ್ಡ ರಂಬುಟನ್ಗೆ ಟೂ ಏಯ್ಟಿ ರುಪೀಸ್ ಅಂತೆ. ಮತ್ತೆ ಚಿಕ್ಕದಿತ್ತು, ಅದಕ್ಕೆ ಹೆಚ್ಚು ಬಲ ಇರಲಿಲ್ಲ ಆಯ್ತಾ, ಏಯ್ಟಿ ರುಪೀಸ್ ಮತ್ತು ಹಂಡ್ರೆಡ್ ರುಪೀಸು ಸಹ ಇತ್ತು. ಅದು ಒಳ್ಳೆ ಇರ್ತದಂತ ಗ್ಯಾರಂಟಿ ಇಲ್ಲ, ಬಲ ಸಹ ಹೆಚ್ಚಿರಲಿಲ್ಲ ಅದಕ್ಕೆ, ಅದಕ್ಕೆ ನೋಡುವಾಗಲೇ ಬೇಜಾರಾಗ್ತಿತ್ತು. ಈ ಟೂ ಏಯ್ಟಿ ರುಪೀಸ್ದು ಒಳ್ಳೆ ಇತ್ತು. ಚರ್ಚೆ ಮಾಡಿ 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 ಲಾಸ್ಟಿಗೆ ಟೂ ಟ್ವೆಂಟಿ ರುಪೀಸ್ಗೆ ಕೊಟ್ಟರು. ಟೂ ಟ್ವೆಂಟಿ ರುಪೀಸ್ ಒಂದು ಕೆ ಜಿಗಲ್ಲ ಮಾರೆ, ಟೂ ಫಿಫ್ಟಿ ಗ್ರಾಮ್ಸಿಗೆ. ನನಗೆ ಕಮೆಂಟ್ಸಲ್ಲಿ ಹೇಳಿ ಎಕ್ಸ್ಪೆನ್ಸಿವ್ ಆಯಿತಾ ಚೀಪ್ ಆಯಿತಾ ಅಂತೇಳಿ. ಇದು ನೋಡಿ ಲಿಚ್ಚಿ, ಲಿಚ್ಚಿ ಫ್ರೂಟ್ ಅಂತೇಳಿ, ಇದು ಹಂಡ್ರೆಡ್ ರುಪೀಸ್ ಕಾಲು ಕೆ ಜಿಗಿತ್ತು, ನಾನು ತಗೊಳ್ಳಿಲ್ಲ ಇದು. ಇದು ಸಹ ಭಾರಿ ಟೇಸ್ಟಿ ಇರ್ತದೆ, ನಮಗೆ ಸ್ಯಾಂಪಲ್ ಕೊಟ್ಟರು ಟೇಸ್ಟ್ ಮಾಡಲಿಕ್ಕೆ, ಒಳ್ಳೆತ್ತು, ಬಟ್ ನಾವು ತಗೊಳ್ಳಿಲ್ಲ. ಮಗಳಿಗೆ ಹೇಳಿದ್ದೆ, ನೀನು ನಿಲ್ಲು, ನಾನು ನಿಂಗೆ ಊರದು ಲಾಲಿಪಾಪ್ ತಗೊಂಡು ಬರ್ತೇನೆ ಅಂತೇಳಿ. ಅದಕ್ಕೆ ಅವಳು ಕಾಯ್ತಾ ಇದ್ದಾಳೆ ನೋಡಿ. ನಾವು ದುಡಿತೇವೆ, ಗಮ್ಮ ತಿಂತೇವಲ್ಲ, ಮಾತ್ರ ಇವರ ಗತಿ ಏನು? ಇಂಥವರಿಂದಲೇ ಪಾಪ ಅವರ ಜೀವನ ನಡೆಯುವುದಲ್ಲ. ಯಾರಾದರೂ ಊಟ ತಂದು ಹಾಕಿದರೆ ಅವರು ಚಂದ ಮಾಡಿ ತಿಂದು ಆ ದಿನ ಗಮ್ಮತ್ತಲ್ಲಿ ಇರ್ತಾರೆ. ನೋಡಿ ತುಂಬ ತುಂಬ ಖುಷಿಯಾಯಿತು. ನಾವು ಮನ್ನಗುಡ್ಡದಲ್ಲಿರುವ ಮಹಾತ್ಮ ಗಾಂಧಿ ಪಾರ್ಕಿಗೆ ಬಂದಿದ್ದೇವೆ. ಇಲ್ಲಿ ನಾನು ತುಂಬ ಸರ್ತಿ ಬಂದೇನೆ, ಈ ಸರ್ತಿ ನಿಮಗೆಲ್ಲ ತೋರಿಸುವ ಅಂತೇಳಿ ಇಲ್ಲಿ ಬಂದಿದ್ದೇನೆ. ಈ ಪಾರ್ಕಿಗೆ ಎಂಟ್ರಿ ಫ್ರೀ ಆಯ್ತಾ, ಮಾತ್ರ ಟೈಮಿಂಗ್ಸ್ ಉಂಟು. ಬೆಳಿಗ್ಗೆ five thirty to nine thirty, ಸಂಜೆ four o'clock to eight o'clock. ಇದು ಟೈಮಿಂಗ್ಸನ್ನು ನೆನಪಲ್ಲಿಟ್ಟು ಈ ಪಾರ್ಕಿಗೆ ಬನ್ನಿ. ಈ ಪಾರ್ಕ್ ಅಂತೂ ವೆಲ್ ಮೇಂಟೈನ್ಡ್ ಆಯ್ತಾ, ನೋಡಿ ತುಂಬ ಖುಷಿ ಆಯಿತು. ಈ ಮಳೆಗಾಲದಲ್ಲಿ ಸಹ ಒಳ್ಳೆ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ, ಆದಷ್ಟು ಮೇಂಟೈನ್ ಮಾಡಿದ್ದಾರೆ, ಅಷ್ಟು ಸಾಕು. ಇಷ್ಟು ಮೇಂಟೈನ್ ಮಾಡಿದರೆ ನುಸಿಯ ಕಾಟ ಲೆವೆಲ್ ಸ್ವಲ್ಪ ಕಮ್ಮಿ ಆಗ್ತದೆ, ಸ್ವಲ್ಪ ಬೇರೆಬಲ್ ಅಂತ ಹೇಳ್ಬೋದು. ಇಲ್ಲಿ ತುಂಬ ಲೋಕಲ್ ಜನರು ವಾಕಿಂಗ್ ಎಲ್ಲ ಬರ್ತಾರೆ ಆಯ್ತಾ. ಒಳ್ಳೆ ಪ್ಲೇಸ್ ವಾಕಿಂಗ್ ಮಾಡಲಿಕ್ಕೆ, ಪ್ರಶಾಂತ ಜಾಗ, ಹೆಚ್ಚು ಕಿರಿಕಿರಿ ಇಲ್ಲ. ಇದನ್ನು ನೋಡಿ ಖುಷಿ ಆಯಿತು. ಇದರ ಮೀನಿಂಗ್ ನನಗೆ ಅರ್ಥ ಆಗಲಿಲ್ಲ ಆಯ್ತಾ, ನಿಮಗೆ ಯಾರಾದ್ರಿಗೂ ಅರ್ಥ ಆದರೆ ನನಗೆ ಕಮೆಂಟಲ್ಲಿ ಹೇಳಿ ಆಯ್ತಾ ಇದರ ಮೀನಿಂಗ್. ಈ ಮರ ನೋಡಿ ಅಂತೆ ಹೇಗೆ ಬೆಳೆದಿದೆ, ಒಂದು ಥರ ಬಾನ್ಸೈ ರೀತಿಯಲ್ಲಿ ಬೆಳೆದಿದೆ ಅಲ್ಲ, ನೋಡಿ ಖುಷಿ ಆಯಿತು. ಮಕ್ಕಳಿಗಂತೂ ಆಡುವ ಸೆಕ್ಷನಲ್ಲಿ ತುಂಬ ಉಂಟಾಯ್ತು ಆಡಲಿಕ್ಕೆ, ಮಕ್ಕಳಿಗೆ ಗಮ್ಮತ್ತಲ್ಲಿ ಆಡ್ಬೋದು. ಒಂದು ಸ್ಲೈಡ್ ಇಲ್ಲಿ ಸ್ವಲ್ಪ ಕಟ್ಟಾಗಿತ್ತು, ಇದನ್ನು ರಿಪೇರ್ ಮಾಡಿದಷ್ಟು ಬೇಗನೆ ಮಾಡಿದಷ್ಟು ಒಳ್ಳೆ, ಯಾಕಂದರೆ ತುಂಬ ಮಕ್ಕಳಿಗೆ ತಾಗ್ಬೋದು ಇಲ್ಲಿ ಆಡುವಾಗ. ಈ ವಿಡಿಯೋ ನೋಡಿ ಯಾರಾದರೂ ಇನ್ಫಾರ್ಮ್ ಮಾಡಿ ಅದನ್ನು ರಿಪೇರ್ ಮಾಡಿದರೆ ಉತ್ತಮ.
ಇಲ್ಲಿ ಇನ್ನೊಂದು ಖುಷಿ ಏನಾದದಂದ್ರೆ, ಸ್ಪೆಷಲ್ ಪಾರ್ಕ್ ಉಂಟಾಯ್ತಾ, ಸ್ಪೆಷಲ್ ಚಿಲ್ಡ್ರನ್ ಮಕ್ಕಳಿಗೆ ಸ್ಪೆಷಲ್ ಪಾರ್ಕ್ ರೀತಿಯಲ್ಲಿ ಮಾಡಿದ್ದಾರೆ. ನಾನಿದು ಫಸ್ಟ್ ಟೈಮ್ ನೋಡಿದಾಯ್ತಾ, ಎಲ್ಲಿ ಸಹ ನೋಡಲಿಲ್ಲ, ಯು ಎ ಎಲ್ ಸಹ ನಾನು ನೋಡಲಿಲ್ಲ. ಇಲ್ಲಿ ನೋಡಿ ತುಂಬ ಖುಷಿ ಆಯಿತು. ಆ ಮಕ್ಕಳಿಗೆ ಒಂದು ಸ್ಪೆಷಲ್ ಏರಿಯಾ ಮಾಡಿದ್ದಾರೆ. ಸ್ಪೆಷಲ್ ಮಕ್ಕಳು ಎಷ್ಟು ಹೇಳಿದ್ರೆ ಸಹ ಸ್ಪೆಷಲೇ ಅಲ್ಲ, ಅವರೊಂದು ಏಂಜಲ್ ಅಂತ ಹೇಳ್ಬೋದು. ಗಾಡ್ ಗಿಫ್ಟ್, ಮುಗ್ದು ಮುದ್ದಾಗಿ ಮುಗ್ಧರಾಗಿರ್ತಾರೆ, ಲೈಫ್ ಲಾಂಗ್ ಇನ್ನೋಸೆಂಟ್ ಆಗಿರ್ತಾರೆ. ಅದೇ ಅವರ ಸ್ಪೆಷಾಲಿಟಿ. ಮತ್ತೆ ವ್ಯತ್ಯಾಸ ಏನಿಲ್ಲಪ್ಪ ಅವರಲ್ಲಿ, ಅವರೆಲ್ಲ ಕೆಲಸ ಮಾಡ್ತಾರೆ, ಎಲ್ಲದರಲ್ಲೂ ಹುಷಾರಿದ್ದಾರೆ. ನನ್ನ ಲೆಕ್ಕದಲ್ಲಿ ಅಂಥ ಮಕ್ಕಳು ಸ್ಪೆಷಲ್, ತುಂಬ ಸ್ಪೆಷಲ್. ಆ ಫ್ಯಾಮಿಲಿಗೆ ಒಂದು ಏಂಜಲ್ ಹೇಳ್ಬೋದು. ಆ ಪಾರ್ಕಲ್ಲಿ ಸ್ಪೆಷಲ್ ಚಿಲ್ಡ್ರನ್ ಮಕ್ಕಳು ಹೆಚ್ಚು ಇಲ್ಲದ ಕಾರಣ ಎಲ್ಲ ನಾರ್ಮಲ್ ಮಕ್ಕಳು ಸಹ ಆಡ್ತಾ ಇದ್ರು. ಸೊ ಏನು ಸಹ ರೂಲ್ ಇಲ್ಲ ಅವರೇ ಆಡ್ಬೇಕಂತೇಳಿ, ಯಾರು ಸಹ ಹೋಗಿ ಆಡ್ಬೋದು. ಇಲ್ಲಿಯ ಸ್ವಿಂಗ್ಸ್ ಹಾಗೂ ಎಲ್ಲ ಆಡುವ ಫೆಸಿಲಿಟಿ ಉಂಟಲ್ಲ, ನನಗೆ ನೋಡಿ ತುಂಬ ಖುಷಿ ಆಯಿತು. ಮಕ್ಕಳು ಆಡುವಾಗ ತಂದೆ ತಾಯಿ ಸುಮ್ಮನೆ ನಿಲ್ಬೇಕಂತೇಳಿ ಇಲ್ಲ, ಅವರು ಸುಮ್ಮನೆ ನಿಲ್ಲುವ ಬದಲು ಸ್ವಲ್ಪ ಎಕ್ಸಸೈಸ್ ಮಾಡಲಿ ಅಂತೇಳಿ ಅಲ್ಲಿ ಎಕ್ಸಸೈಸ್ ಎಕ್ವಿಪ್ಮೆಂಟ್ ಸಹ ಹಾಕಿದ್ದಾರೆ. ಅದನ್ನು ನೋಡಿ ಅಂತೂ ಇನ್ನೂ ಖುಷಿ ಆಯಿತು ನನಗೆ. ಮಕ್ಕಳನ್ನು ನೋಡ್ತಾ ನೋಡ್ತಾ ತಂದೆ ತಾಯಿಗೆ ಎಕ್ಸಸೈಸ್ ಮಾಡಿದೇ ಗೊತ್ತಾಗುದಿಲ್ಲ, ಆ ರೀತಿಯಲ್ಲಿ ಪ್ಯಾರಲಲ್ ಆಗಿ ಎಕ್ಸಸೈಸ್ ಎಕ್ವಿಪ್ಮೆಂಟ್ಸ್ ಹಾಕಿದ್ದಾರೆ. ಹಾಗೂ ಇಲ್ಲಿ ಏಜ್ ರೆಸ್ಟ್ರಿಕ್ಷನ್ಸ್ನೂ ಇದೆ, ಮಕ್ಕಳು ಇಲ್ಲಿ ಬಂದು ಆಡುವಾಗೆ ಇಲ್ಲ, ಸೇಫ್ಟಿ ಪರ್ಪಸ್ಗೆ ಆಯ್ತಾ. ಯಾಕಂದ್ರೆ ಎಂತ ಸಹ ಆಗಿ ಸ್ಪ್ರೇನ್ ಆದರೆ ಅವರ ಅವ್ರು ಚಿಕ್ಕ ಅಲ್ಲ, ಅವರ ಕೈ ಕಾಲು ತುಂಬ ಟೆಂಡರ್ ಇರ್ತದೆ. ಇದೆಲ್ಲ ಹೆವಿ ಎಕ್ವಿಪ್ಮೆಂಟ್, ಸೊ ಮಕ್ಕಳು ಆಡುವಾಗೆ ಇಲ್ಲ ಈ ಏರಿಯಾದಲ್ಲಿ. ನನ್ನ ಡ್ಯಾಡಿ ಅಂತೂ ಇಲ್ಲಿ ಯಾವತ್ತು ಬಂದಾಗ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಏನೇನಾದ್ರೂ ಇಲ್ಲಿ ಎಕ್ಸಸೈಸ್ ಮಾಡಿಕೊಂಡೇ ಇರ್ತಾರೆ. ಅದೇ ಅವರ ಫಿಟ್ನೆಸ್ದು ಸೀಕ್ರೆಟ್. ನಾನು ಸಹ ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿದೆ, ಖುಷಿ ಆಯ್ತು. ಇಲ್ಲಿ ಮಕ್ಕಳನ್ನು ನೋಡ್ತಾ ವರ್ಕೌಟ್ ಮಾಡೋದೇ ಗೊತ್ತಾಗುದಿಲ್ಲ, ತುಂಬ ಖುಷಿ ಆಗ್ತದೆ. ಮಕ್ಕಳಿಗಂತೂ ಸ್ವಿಂಗಲ್ಲಿ ವೇಟಿಂಗ್ ಟೈಮ್ ಅಂತೇಳಿ ಇಲ್ಲ ಆಯ್ತಾ. ಇಲ್ಲಿ ಅಷ್ಟು ರಾಶಿ ಸ್ವಿಂಗ್ ಕಟ್ಟಿಟ್ಟಿದ್ದಾರೆ. ಆಚೆ ದೊಡ್ಡ ಮಕ್ಕಳಿಗೆ ಆಡ್ಲಿಕ್ಕೆ ಹಾಗೂ ಚಿಕ್ಕ ಮಕ್ಕಳಿಗೆ ಆಡ್ಲಿಕ್ಕೆ ಸಪ್ರೇಟ್ ಆಗಿ ಕಟ್ಟಿಟ್ಟಿದ್ದಾರೆ. ಸೊ ಯಾರಿಗೆ ಸಹ ವೇಟಿಂಗ್ ಟೈಮ್ ಬೇಕಂತಿಲ್ಲ, ಅಲ್ಲಿ ರಾಶಿ ಸ್ವಿಂಗ್ ಉಂಟು, ಯಾವತ್ತು ನೋಡಿದ್ರೆ ಸಹ ಖಾಲಿ ಇರ್ತದೆ. ಮಕ್ಕಳಿಗೆ ಬೇಕಿದ್ದಾಗ ಹೋಗಿ ಗಮ್ಮತ್ ಆಡಿ ಬರ್ಬೋದು. ನನ್ನ ಮಗಳಂತೂ ಇಲ್ಲಿ ತುಂಬ ಜಾಲಿಯಲ್ಲಿ ಎಂಜಾಯ್ ಮಾಡ್ತಿದ್ಲು. ಯಾಕೆ ಗೊತ್ತುಂಟಾ, ಇಲ್ಲಿ ಸೊಳ್ಳೆ ಕಾಟ ಇರಲಿಲ್ಲ ಮಾರೆ, ಅದು ನಮಗೆ ಖುಷಿ ಆದದ್ದು. ಸೊಳ್ಳೆ ಕಾಟ ಇದ್ರೆ ಅವಳು ತುರಿಸಿಕೊಂಡಿರ್ತಾಳೆ ಇಡೀ ದಿನ. ಪಾರ್ಕಿಗೆ ಹೋದ ಮೇಲೆ ನಮ್ಮ Kiara ಒಂದೆರಡು ಫ್ರೆಂಡ್ ಮಾಡಿಯೇ ಬರ್ತಾಳೆ. ಇಲ್ಲಿನೂ ಅವಳಿಗೆ ಒಂದು ಚಿಕ್ಕ ಮಗುವೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿದ್ಲು, ಖುಷಿ ಆಯಿತು. ಒಳ್ಳೆ ರೀತಿಯಲ್ಲಿ ಅವರು ಆಡಿದ್ರು, ಮಿಂಗಲ್ ಆದ್ರು. ಅದಕ್ಕೆಲ್ಲ ನಾವು ಪಾರ್ಕಿಗೆ ಕೊಂಡೋಗುದು ಮಕ್ಕಳು ಸ್ವಲ್ಪ ಸೋಷಲ್ ಆಗಲಿ ಅಂತೇಳಿ. ಇಲ್ಲಾಂದ್ರೆ ಇಡೀ ದಿನ ಮನೆಯಲ್ಲಿ ಕೂತ್ಕೊಂಡು ಅವರಿಗೂ ಊರು, ನಮಗೂ ಊರು, ನಮಗೂ ಕಿರಿಕಿರಿ ಅಲ್ಲ. ಇಲ್ಲಿ ತುಂಬ ಜನ ವಾಕಿಂಗ್ಗೆ ಸಹ ಬರ್ತಾರೆ ಆಯ್ತಾ. ಒಳ್ಳೆ ಏರಿಯಾ ವಾಕ್ ಮಾಡಲಿಕ್ಕೆ, ಮಕ್ಕಳನ್ನು ನೋಡ್ತಾ ಹಾಗೂ ತುಂಬ ಪ್ರಶಾಂತವಾದ ಏರಿಯಾ. ಯಾಕಂದರೆ ಯಾವ ಹೈವೇ ಸಹ ಇಲ್ಲ ಅಲ್ಲ ಹತ್ತಿರದಲ್ಲಿ. ಸೊ ತುಂಬ ಶಾಂತವಾದ ಏರಿಯಾ ವಾಕಿಂಗ್ ಮಾಡಲಿಕ್ಕೆ. ಇಲ್ಲಿ ಇನ್ನೊಂದು ಖುಷಿ ಏನಾದದಂದ್ರೆ, ನನಗೆ ವಾಶ್ರೂಮ್ ಮತ್ತು ನೀರಿನ ವ್ಯವಸ್ಥೆ ಫ್ರೀಯಾಗಿ ಮಾಡಿದ್ದಾರೆ ಹಾಗೂ ಒಳ್ಳೆ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ. ಅದೊಂದು ಭಾರಿ ಖುಷಿಯ ವಿಷಯ. ಯಾಕಂದರೆ ತುಂಬ ಪಾರ್ಕ್ಸಲ್ಲಿ ವಾಶ್ರೂಮ್ ಮತ್ತು ನೀರಿನ ವ್ಯವಸ್ಥೆ ಸ್ವಲ್ಪ ಹೈಜಿನಿಕ್ ಇರುವುದಿಲ್ಲ, ಇಲ್ಲಿ ತುಂಬ ಹೈಜಿನಿಕ್ ಆಗಿ ಒಳ್ಳೆ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ.
ಅಂತೂ ಇಂತೂ ನಮ್ಮ ಸಂಜೆ ಗಮ್ಮತ್ತಾಗಿ ಪಾರ್ಕಲ್ಲಿ ಕಳೆದೆವು ನಾವು, ಸೊಳ್ಳೆ ಉಪದ್ರ ಇಲ್ಲದೆ. ಇನ್ನು ಏನಾದ್ರೂ ಇಲ್ಲಿ ಸಿಹಿ ಬಾಯಿಗೆ ಹಾಕಿ ಮನೆಗೆ ಹೋಗುದು ಅಷ್ಟೇ. ಈ ಪಾರ್ಕ್ ಇರುವುದು ಮಣ್ಣಗುಡ್ಡೆ ನ್ಯಾಚುರಲ್ಸ್ ಉಂಟಲ್ಲ, ಅದರ ಬದಿಯಲ್ಲೇ ಈ ಪಾರ್ಕ್ ಇರುದು. ನ್ಯಾಚುರಲ್ಸ್ ತಿನ್ನುವ ಅಂತ ಆಸೆ ಆಯಿತು, ಹೋದೆವು. ಅಲ್ಲಿ ವೇಟಿಂಗ್ ಟೈಮ್ ಅಂತೆ, ಕಾಯ್ಬೇಕಂತೆ. ನಮಗಿಂತ ಮುಂಚೆ ತುಂಬ ಜನರಿದ್ರು, ಕಾಯ್ತಾ ಇದ್ರು. ವೇಟಿಂಗ್ ಎಲ್ಲ ಮಾಡಲಿಕ್ಕೆ ನಮಗೆ ಟೈಮ್ ಇಲ್ಲ ಮಾರೆ, ನಮ್ಮ ಹತ್ರ ಚಿಕ್ಕ ಮಗು ಉಂಟು, ಅದು ವೇಟ್ ಮಾಡ್ತದಾ? ನಮಗಂತೂ ಭಾಷೆ ಉಂಟು, ಅದಕ್ಕೆ ಭಾಷೆ ಉಂಟಾ? ನನ್ನ ಡ್ಯಾಡಿ ಹೇಳಿದ್ರು ಅಪ್ಸರ ಐಸ್ ಕ್ರೀಮ್ ಅದೂ ಒಳ್ಳೇದಿದೆ ಅಂತೇಳಿ. ಸೊ ನಾವು ಅಪ್ಸರ ಐಸ್ ಕ್ರೀಮ್ ಯಾಕೆ ಟ್ರೈ ಮಾಡಬಾರ್ದು, ಬೇರೆ ಬೇರೆ ಬ್ರ್ಯಾಂಡ್ಗೆ ಸಹ ನಾವು ಚಾನ್ಸ್ ಕೊಡಬೇಕಲ್ಲ. ಅದಕ್ಕೆ ಅಪ್ಸರ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದೆವು ನಾವು. ಇಲ್ಲಿ ನನಗೆ ನೋಡಿ ಅಂತೂ ತೆಡಿಲೊಡಿತು ಮಾರೆ, ಎಂಥ ಬ್ರ್ಯಾಂಡ್, ಎಂಥ ಫ್ಲೇವರ್ಸ್, ಎಂಥ ಐಸ್ ಕ್ರೀಮ್ ಮಾರೆ. ಖುಷಿ ಆಯಿತು ಮಾರೆ, ಖುಷಿ ಆಯಿತು. ನಮ್ಮ ಟೈಮ್ ಸಹ ವೇಸ್ಟ್ ಆಗಲಿಲ್ಲ, ಹಣ ಸಹ ವೇಸ್ಟ್ ಆಗಿಲ್ಲ. ತುಂಬ ಎಫೋರ್ಡೆಬಲ್ ಆಯಿತಾ ಇಲ್ಲಿ ಐಸ್ ಕ್ರೀಮ್ಸ್, ಹಾಗೂ ತುಂಬ ಟೇಸ್ಟಿ ಇರ್ತದೆ. ಒಳ್ಳೆ ಕಾಂಪಿಟೇಷನ್ ಕೊಡ್ತಿದ್ದಾರೆ ಇವರು ನ್ಯಾಚುರಲ್ಸ್ರವರಿಗೆ. ನನಗೆ Naturals tender coconut ice cream ತುಂಬ ಇಷ್ಟ ಆಯಿತಾ. ಇಲ್ಲಿ ಸಹ ಸೇಮ್ ಆಪ್ಷನ್ ಇತ್ತು, ನಾನು ತಗೊಂಡೆ, ಸೂಪರ್ ಆಗಿತ್ತು. Kiaraಗೆ ಚಿಕ್ಕ ಸ್ಕೂಪ್ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಅವಳಿಗೆ ಚಿಕ್ಕ ಸ್ಕೂಪ್ ತಗೊಂಡೆ. ಮಮ್ಮಿಗೆ ರೋಸ್ಟೆಡ್ ಆಲ್ಮಂಡ್, ಅವ್ರಿಗೆ ಆಲ್ಮಂಡ್ಸ್ ಅದೇ ತುಂಬ ಇಷ್ಟ, ಅದಕ್ಕೆ ಮಮ್ಮಿಗೆ ನಾನು ರೋಸ್ಟೆಡ್ ಆಲ್ಮಂಡ್ ತಗೊಂಡೆ. ಡ್ಯಾಡಿಗೆ ಕುಲ್ಫಿ ಬೇಕು ಅಂತ ಹೇಳಿದರು, ಅದಕ್ಕೆ ಡ್ಯಾಡಿ ಕುಲ್ಫಿ ತಿಂದರು. ನಾವು ತಗೊಂಡ ಎಲ್ಲ ಐಸ್ ಕ್ರೀಮ್ಸ್ ಸೂಪರ್ ಆಗಿತ್ತು ಆಯಿತಾ. ಯಾವುದೂ ಕ್ವಾಲಿಟಿ ಆಚೆ ಈಚೆ ಅಂತ ಹೇಳಲಿಕ್ಕೆಲ್ಲ, ಎಲ್ಲ ಸೇಮ್ ಟು ಸೇಮ್ ಮಾರೆ. ನಾವಂತೂ ಗಮ್ಮತ್ತು ಮಾಡಿದೆವು, ನಮಗೆ ಬೇಜಾರಿಲ್ಲ, ಅಯ್ಯೋ ನಮಗೆ ಬೇಕಿದ್ದದ್ದು ಸಿಗ್ಲಿಲ್ಲ ಅಂತೇಳಿ. ಸಿಕ್ಕಿತಲ್ಲ ಮಾರೆ. ಅದಕ್ಕೆ ಹೇಳುದು ಮಾರ್ಕೆಟಲ್ಲಿ ಕಾಂಪಿಟೇಷನ್ಸ್ ಬರಬೇಕು, ಕಾಂಪಿಟೇಷನ್ಸ್ ಬಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ನವರಿಗೆ ಒಳ್ಳೆಯ ಲಾಭ.
Kiara.
Ice cream ತಿನ್ನೋದು ತುಂಬ ಸ್ಲೋ, ನಿಮಗೆಲ್ಲ ಗೊತ್ತುಂಟಲ್ಲ. ಒಂದು ಐಸ್ ಕ್ರೀಮ್ ಹಿಡಿದ್ರೆ ಅದನ್ನು ಎರಡು ತಾಸು ಹಿಡಿದುಕೊಂಡೇ ಇರ್ತಾಳೆ. ಅವಳಿಗೆ ಹಿಡಿಯೋದ್ರಲ್ಲೇ ಮಜಾ, ತಿನ್ನೋದು ಅದು ನೆಕ್ಸ್ಟ್. ಅವಳಿಗೆ ತಿನ್ನೋದ್ರಲ್ಲಿ ಏನು ಅಷ್ಟು ಇಂಟ್ರೆಸ್ಟ್ ಇಲ್ಲ, ಹಿಡಿದು ಒಂದು ಪ್ರೌಡ್ ಫೀಲ್ ಆಗುದು ಅವಳಿಗೆ, ನಾನೊಂದು ಐಸ್ ಕ್ರೀಮ್ ಹಿಡಿತಿದ್ದೇನೆ ಅಂತೇಳಿ ಅಷ್ಟೇ. ಅವಳಿಗೆ ಅದಕ್ಕೋಸ್ಕರ ಐಸ್ ಕ್ರೀಮ್ ಬೇಕು. ಅದಕ್ಕೆ ನಾನು ಇಲ್ಲಿ ಒಂದು ಸ್ಕೂಪ್ ತಗೊಂಡು ಕೊಟ್ಟರೆ ಒಂದು ತಾಸು ಅವಳದು ಏನು ಪ್ರಾಬ್ಲಮ್ ಇಲ್ಲ, ಸ್ಕೂಪ್ ಹಿಡಿದುಕೊಂಡು ನಿಂತ್ಕೊಂಡಿರ್ತಾಳೆ ಅವಳು. ಚೂರು ಚೂರು ಬಾಯಿಗೆ ಹಾಕುದು ಅವಳು, ಅದು ಮೆಲ್ಟಾಗಿ ನೀರಾಗಬೇಕು. ಮತ್ತೆ ನಾನು ಮತ್ತೆ ಮಮ್ಮಿ ಮಿಲ್ಕ್ ಶೇಕ್ ಆಗಿ ಕುಡಿಯುವುದು. ಇದೇ ಅಲ್ಲ ಫ್ಯಾಮಿಲಿ ಟೈಮ್ ಅಂತ ಹೇಳಿದರೆ, ಫೋನ್ಸ್ ಎಲ್ಲ ಬದಿಗೆ ಇಟ್ಟು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ ಜೊತೆ ಮಾತಾಡ್ತಾ, ಐಸ್ ಕ್ರೀಮ್ ಇಲ್ಲಾಂದರೆ ಏನಾದರೂ ತಿಂದುಕೊಂಡು ಇದ್ದು ನೆಗಡಿಕೊಂಡು, ಇದಕ್ಕೆ ಹೇಳುದಲ್ಲ life. Life is very short, enjoy ಮಾಡಬೇಕಷ್ಟೇ. Enjoy ಮಾಡಲಿಕ್ಕೆ ನಾವು ಕಾರಣ ಕೊಡಬಾರ್ದು, ರೀಸನ್ ಫೈಂಡ್ ಔಟ್ ಮಾಡಬೇಕು, ಹೇಗೆ ಎಂಜಾಯ್ ಮಾಡ್ಬೋದು, ಇವತ್ತು ಎಲ್ಲಿ ನಾವು ಖುಷಿಯಲ್ಲಿರ್ಬೋದು, ಹಾಗೆ ನಾವು ಎಂಜಾಯ್ ಮಾಡ್ತಾ ಇದ್ದರೆ ಲೈಫೇ ಜಿಂಗಲಲ್ಲ. ಎಷ್ಟು ಜನ ಗಮ್ಮತ್ ಐಸ್ ಕ್ರೀಮ್ ತಿನ್ನೋದಕ್ಕೆ ನಮಗೆ ಆದದ್ದು total bill three thirty rupees only. Super ಅಲ್ಲ? ಇಲ್ಲಿ ನೋಡಿ ಫ್ಲೇವರ್ಸ್ ನೋಡಿ, ಬೇಕಿದ್ರೆ ಪಾಸ್ ಮಾಡಿ ನೋಡಿ ಆಯ್ತಾ, ನಿಮ್ಮ ಇಷ್ಟವಾದ ಫ್ಲೇವರ್ ಉಂಟಾ ಅಂತೇಳಿ ನೋಡಿ.
ನಮ್ಮದೆಲ್ಲ ಗಮ್ಮತ್ ಐಸ್ ಕ್ರೀಮ್ ತಿಂದು ಕರಗಿಸಾಯ್ತು. ನನ್ನ ಮಗಳದ್ದು ಐಸ್ ಕ್ರೀಮ್ ನೋಡಿ ಅಂತೆ, ಇನ್ನೂ ಸಹ ಉಂಟು. ನೀವಿದ್ರ ಹತ್ರ ಇದ್ರೆ, ಇಲ್ಲದ್ರೆ ನಿಮಗೆ ಇಲ್ಲಿ ಬರ್ಲಿಕ್ಕಿದ್ರೆ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಈ ಐಸ್ ಕ್ರೀಮ್ ಸೂಪರ್ ಅಂತೂ ಗ್ಯಾರಂಟಿ ಆಗಿರ್ತದೆ. ಇಲ್ಲಿ ಕಿಯಾರ ಅಜ್ಜಗೆ ಒಂದು ಬೊಟ್ಟ ಐಸ್ ಕ್ರೀಮ್ ಕೊಟ್ಲು. ಅದಕ್ಕೆ ನನ್ನ ಡ್ಯಾಡಿ ಅಂತ ಮಾಡಿದ್ರು, ಒಂದು ಚಮಚದಲ್ಲಿ ಐಸ್ ಕ್ರೀಮ್ ತಕೊಂಡು ಬಾಯಿಗೆ ಹಾಕಿಬಿಟ್ರು. ನನ್ನ ಮಗಳದ್ದು ಬೆಚ್ಚ ನೋಡಿ, ಮುಖ ನೋಡಿ. <laughs> ಪಾರ್ಕಿಗೆ ಬಾಯ್ ಬಾಯ್ ಹೇಳ್ತಾ ಖುಷಿ ಖುಷಿಯಾಗಿ ವಾಪಸ್ ಮರಳಿ ಮನೆಗೆ. ಇದುವೇ ಆ ಐಸ್ ಕ್ರೀಮ್ ಪಾರ್ಲರ್ ಆಯ್ತಾ. ಒಳ್ಳೆ ಅರೇಂಜ್ಮೆಂಟ್ಸ್ ಉಂಟು, ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ನು ಉಂಟು. ನಿಮಗೆ ಪಾರ್ಸೆಲ್ ಬೇಕಿದ್ರೆ ಪಾರ್ಸೆಲ್ನು ಕೊಡ್ತಾರೆ. ಈ ಸ್ಕೂಲಲ್ಲಿ ಯಾರೆಲ್ಲ ಕಲ್ತಿದ್ದೀರಿ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಇದು ಕ್ಯಾನ್ರಾ ಹೈಯರ್ ಪ್ರೈಮರಿ ಸ್ಕೂಲ್. ತುಂಬ ಒಳ್ಳೆ ಸ್ಕೂಲಲ್ಲಿ ಇದು ಒಂದು ಒಳ್ಳೆ ಸ್ಕೂಲ್ ಆಯ್ತಾ ಮ್ಯಾಂಗ್ಳೂರಲ್ಲಿ. ಯಾರೆಲ್ಲ ಇಲ್ಲಿ ಕಲ್ತಿದ್ದೀರಿ ಕಮೆಂಟ್ ಮಾಡಿ ಹೇಳಿ. ಓಕೆ, ಮ್ಯಾಂಗ್ಳೂರ್ ನೈಟ್ ಲೈಫ್ ನೋಡಿ. ನೈಟ್ ಲೈಫ್ ಅಂದರೆ ಈಗ ಎಷ್ಟು ಗಂಟೆ ಮಾರೆ? ಸೆವೆನ್ ಓ ಕ್ಲಾಕ್ ಆಯ್ತಾ. ಕರೆಕ್ಟ್ ಟೈಮಲ್ಲಿ ನಾವು ಹೊರಟೆವು. ಹೊರಡುವಾಗಲೇ ಜೋರು ಮಳೆ ಸ್ಟಾರ್ಟ್ ಆಗ್ತಾ ಉಂಟು. ಇದು K P T, K P T ಇದು ಮೇನ್ ಸರ್ಕಲ್ ಆಯ್ತಾ. ಇದು ಸರ್ಕಲ್ ಇಲ್ಲ, ಬಟ್ ನಮ್ಮದೇ ಒಂದು ಸರ್ಕಲ್ ಅಂತ ಹೇಳುವ ರೀತಿ ಇದು. ಇಲ್ಲಿ ಮುಂಚೆ ಸಿಗ್ನಲ್ ಇರಲಿಲ್ಲ ಆಯ್ತಾ. ಈಗ ಸಿಗ್ನಲ್ ನೋಡಿ ತುಂಬ ಖುಷಿ ಆಯಿತು. ಒಳ್ಳೆ ಸ್ವಲ್ಪ ಆರ್ಗನೈಸ್ಡ್ ರೀತಿಯಲ್ಲಿ ಇರ್ತದಲ್ಲ, ಟ್ರಾಫಿಕ್ ಎಲ್ಲ ಕಂಟ್ರೋಲಲ್ಲಿ ಇರ್ತದೆ. ಸಿಗ್ನಲ್ ಹಾಕಿದ್ದು ಭಾರಿ ಒಳ್ಳೆ ಆಯಿತು. ನಾನು ಚಿಕ್ಕ ವಂಡರ್ ಅಂತ ಹೇಳ್ತಿದ್ದೆ ಅಲ್ಲ, ಇದೇ ಪ್ಲೇಸಿಗೆ ಆಯ್ತಾ. ದೊಡ್ಡ ವಂಡರ್ ಇನ್ನೂ ಬರಬೇಕು. ದೊಡ್ಡ ವಂಡರ್ ಸರ್ಕಲ್ ಬಂತಲ್ಲ ನೋಡಿ, ಟ್ರಾಫಿಕ್ ಇಲ್ಲಿವರೆಗೂ ಉಂಟು. ಇದ್ರ ನಡುವಲ್ಲಿ ಒಂದು ಆಂಬ್ಯುಲೆನ್ಸ್ ನಿಂತಿದೆ ಮಾರೆ. ನೋಡಿ ತುಂಬ ಬೇಜಾರಾಯ್ತು ಆ ಒಳಗೆ ಆ ಪೇಷಂಟ್ದು ಪರಿಸ್ಥಿತಿಗೆ. ಎಂತ ಮಾಡ್ಬೋದು, ಖಾಲಿ ಪ್ರೇಯರ್ ಮಾಡ್ಬೋದು ಅಷ್ಟೇ. ತುಂಬ ಹೊತ್ತು ಆ, ಆ ಸೈರನ್ ಹಾಕ್ತಾ ಇತ್ತು ಆ್ಯಂಬುಲೆನ್ಸ್ದು. ಸಾಧಾರಣ ಒಂದು ಹತ್ತು ನಿಮಿಷ ಅಲ್ಲೇ ಸ್ಟಕ್ ಆಗಿತ್ತು ಆ್ಯಂಬುಲೆನ್ಸ್. ನಂತರ ಅವರು ಸೈರನನ್ನೇ ಆಫ್ ಮಾಡಿಬಿಟ್ರು. ಎಂತ ಹೇಳುದಲ್ಲ ಪರಿಸ್ಥಿತಿ. ಎಂತಾದರೂ ಒಂದು ಆಪ್ಷನ್ ಮಾಡಬೇಕು, ಇಲ್ಲದೆ ಸ್ಪೆಷಲ್ ಲೇನ್ ಮಾಡಬೇಕು ಇಂಥ ಫೆಸಿಲಿಟಿಗಳಿಗೆ. ಸ್ಪೆಷಲಿ ಅಗ್ನಿಶಾಮಕರು ಮತ್ತು ಆ್ಯಂಬುಲೆನ್ಸ್ ಮತ್ತು ಪೊಲೀಸ್ ರವರಿಗೆ ಒಂದು ಸ್ಪೆಷಲ್ ಲೇನ್ ಮಾಡಬೇಕು ಈ ಅರ್ಜೆಂಟ್ ಫೆಸಿಲಿಟೀಸನ್ನು ಕೋಪ್ ಅಪ್ ಮಾಡಲಿಕ್ಕೆ. ತುಂಬ ಹೆಲ್ಪ್ ಆಗ್ತದಲ್ಲ, ಎಷ್ಟು ಜನರ ಜೀವ ಉಳಿಬೋದು. ಈ ವಾಂಡರ್ ಸರ್ಕಲ್ದು ಜೋಕ್ಸ್ ಹೇಳ್ತಾ ಹೋದ್ರೆ ಮುಗಿಲಿಕ್ಕಿಲ್ಲ ಆಯ್ತಾ. ಈ ಸರ್ಕಲಲ್ಲಿ ಸಿಗ್ನಲ್ ಉಂಟು, ಸಿಗ್ನಲಲ್ಲಿ ಆದ ಮೇಲೆ ಕ್ಯಾಮರಾ ಇಟ್ಟಿದ್ದಾರೆ ಆಯ್ತಾ ಓವರ್ ಸ್ಪೀಡಿಂಗ್ಗೆ. ಈ ಹೊಂಡದಲ್ಲಿ ಎಲ್ಲಿ ಓವರ್ ಸ್ಪೀಡಿಂಗ್ ಮಾಡುದು ಮಾರೆ? ಹೊಂಡ ಉಂಟು, ಹೊಂಡ. ಇದು ರೋಡ ತೋಡ ಅರ್ಥ ಆಗುದಿಲ್ಲ ಮಾರೆ. ಅದ್ರಲ್ಲಿ ಸಹ ಒಂದು ಕ್ಯಾಮರಾ ಇಟ್ಟಿದಾರಲ್ಲ, ಫಸ್ಟ್ ಆ ಕ್ಯಾಮರಾ ಹಾಕಿ ಹಣ ಹಾಕುವ ಬದಲು ಆ ರೋಡನ್ನು ರಿಪೇರಿ ಮಾಡ್ತಿದ್ರೆ ಎಷ್ಟು ಒಳ್ಳೆ ಇರ್ತಿತ್ತಲ್ಲ. ಇವಳು ಇಡೀ ದಿನ ಮಸ್ಕಿಟೋ ರಿಪೆಲೆಂಟ್ ಹಿಡಿದು ಸಹ ಪ್ರಯೋಜನ ಇಲ್ಲ ಮಾರೆ, ಇವಳಿಗೆ ಕಚ್ಚುದು ನುಸಿ. ತುಂಬ ಜನರು ಹೇಳಿದ್ರು ಓಡೋಮೋಸ್ ಹಾಕಿ ಅಂತೇಳಿ. ನಾನು ಓಡೋಮೋಸ್ ಕ್ರೀಮ್ಸ್ ಹಾಕಿದ್ದೇನೆ, ಸ್ಪ್ರೇಸ್ ಹಾಕಿದ್ದೇನೆ.
ಎಲ್ಲರಿಗೆ ಸಹ ಹ್ಯಾಪಿ ಹ್ಯಾಪಿ ಟೀಚರ್ಸ್ ಡೇ ಆಯಿತಾ. ದೇವರೆಲ್ಲರನ್ನು ಸಹ ಖುಷಿ ಖುಷಿಯಾಗಿ ಇರಲಿ. ನಾವು ಎಲ್ಲರೂ ಸಹ ಒಂದು ಇಲ್ಲದೆ ಇನ್ನೊಂದು ರೀತಿಯಲ್ಲಿ ಟೀಚರ್ಸೇ ಅಲ್ಲ. ಅಜ್ಜ ಅಜ್ಜಿಯಾಗಿ ಇರಲಿ, ತಂದೆ ತಾಯಿಯಾಗಿ ಇರಲಿ, ಅಕ್ಕ ತಂಗಿಯಾಗಿರಲಿ, ತಮ್ಮನಾಗಿರಲಿ, ಅಂಕಲ್ ಆಂಟಿ, ಯಾವ ರೀತಿಯೂ ಇರಲಿ, ನಾವೆಲ್ಲ ಸಹ ಒಂದು ಲೆಕ್ಕದಲ್ಲಿ ಟೀಚರ್ಸೇ. ಅಡ್ವೈಸ್ ಕೊಡ್ತಾ ಅಡ್ವೈಸ್ ತಗೊಳ್ತಾ ಇರ್ತೀವಲ್ಲ ಡೈಲಿ ಬೇಸಿಸಲ್ಲಿ. ಸೊ ಎಲ್ಲರಿಗೆ ಸಹ ದೇವರು ಒಳ್ಳೆ ಮಾಡಲಿ. ನನ್ನ ವ್ಲಾಗನ್ನು ನನ್ನ ಟೀಚರ್ಸ್ ನೋಡೋದಾದ್ರೆ ಅದರಷ್ಟು ದೊಡ್ಡ ಬ್ಲೆಸ್ಸಿಂಗ್ ನಂಗೆ ಯಾವ್ದು ಸಹ ಇಲ್ಲ. ಸೊ ಹ್ಯಾಪಿ ಟೀಚರ್ಸ್ ಡೇ ಎಲ್ಲ ನನ್ನ ಟೀಚರ್ಸ್, ನನ್ನ ಪೇರೆಂಟ್ಸ್ ಹಾಗೂ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ಓಕೆ, ನೀವು ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಯಾಕೆ ಮಾರೇ, ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. See you next time, take care, bye bye.
Here we meet once again.